ಈ ಮಳೆಗಾಲ, ಚಳಿಗಾಲ, ಬೇಸಿಗೆಗಾಲ ಎಲ್ಲ ಸೀಸನ್ ಒಳಗೂ ನಮ್ಮ ಒಂದು ಹಾರ್ಮೋನ್ಸ್ ಇಂಬ್ಯಾಲೆನ್ಸ್ ಆಗೋದ್ರಿಂದ ನಮ್ಮ ಕೈ ಕಾಲು, ನಮ್ಮ ಸ್ಕಿನ್, ನಮ್ಮ ಹೇರ್ಸ್ ಎಲ್ಲದ್ರ ಮೇಲೂ ಪರಿಣಾಮ ಬೀಳುತ್ತೆ ರೀ. ಸೊ ನಮ್ಮ ಕಾಲೆಲ್ಲ ಒಂಥರ ಆಗಿಬಿಟ್ಟಿರ್ತಾವೆ ನೀರೊಳಗೆ. ಈಗ ಡೈಲಿ ಎಲ್ಲ ವರ್ಕಿಂಗ್ ಹೋಗೋರು ವುಮನ್ಸ್ ಆಗಲಿ, ಆಮೇಲೆ ಜೆಂಟ್ಸ್ ಆಗಲಿ, ಸೊ ಹೋಗೋರೆಲ್ಲ ಕಾಲೆಲ್ಲ ಒಂಥರ ಬೆಳ್ಳ ಬೆಳ್ಳಗೆ ಆಗ್ಬಿಟ್ಟಿರ್ತಾವೆ. ಆಮೇಲೆ ನಾವೆಲ್ಲ ಲೇಡೀಸ ಮನೆ ಒಳಗೆ ಬಟ್ಟೆ ವಾಶ್ ಮಾಡ್ತೀವಿ, ಆಮೇಲೆ ಪಾತ್ರೆ ತೊಳಿತೀವಿ. ಸೊ ಅವ್ರ ಕೈಯು ಕೂಡ ಭಾಳ ಹಾರ್ಡ್ ಆಗಿಬಿಟ್ಟಿರ್ತಾವೆ, ಸಾಫ್ಟೇ ಇರೋದಿಲ್ಲ. ಈಗ ಆಫೀಸಲ್ಲಿ ಎಲ್ಲಾದರೂ ಹೋದ್ರೆ ಹ್ಯಾಂಡ್ ಶೇಕ್ ಮಾಡಲಿಕ್ಕೆ ಹಿಂದೆ ಮುಂದೆ ಮಾಡ್ತಿರ್ತೀವಿ ನಾವು. ಆಮೇಲೆ ಈ ಒಂದು ಬಿಸಿಲಿಂದ ಕಪ್ಪಾಗಿರುತ್ತೆ ಕಾಲು ಕೈಗಳೆಲ್ಲ. ಸೊ ಇದಕ್ಕಂತನ ಒಂದು ಒಳ್ಳೆ ಮನೆ ಮದ್ದನ್ನು ತೊಗೊಂಬಂದೀನಿ. ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ, ಲೈಕು ಕಮೆಂಟ್ಸು ಮಾಡ್ಲಂಗೆ ಏನು ಮಾಡಬಾರ್ದು ಹೋಗಬಾರ್ದ್ರಿ. ಯಾಕಂದರೆ ಇದೊಂದು ಸೂಪರ್ ಆಗಿರುವಂಥ ಒಂದು ಮನೆ ಮದ್ದು. ನೀವು ಮನೆ ಒಳಗೆ ಕಿಚನ್ ಒಳಗೆ ಭಾಳ ಈಸಿಯಾಗಿ ಸಿಗುತ್ತೆ. ಜೀರೋ ರೂಪಾಯಿ ಖರ್ಚೊಳಗೆ ನಿಮ್ಮ ಕೈಯು ಕಾಲು ಇಲ್ಲಿ ಸಾಫ್ಟ್ ಆ್ಯಂಡ್ ಸಾಫ್ಟ್ ಮಾಡ್ಕೋಬೋದು, ಬೇಬಿ ಥರ ಸಾಫ್ಟ್ ಗ್ಲೋಯಿಂಗ್ ಮಾಡ್ಕೋಬೋದು. ಇದು ಬರೀ ಸಾಫ್ಟ್ ಮಾಡೋದಲ್ದ ನಿಮ್ಮ ಕೈಯನ್ನು ನಿಮ್ಮ ಕಾಲನ್ನು, ಇದು ಬೇಬಿ ಅಂದ್ರೆ ನಿಮ್ಮ ಒಂದು ಸ್ಕಿನ್ನನ್ನು ಯಂಗಾಗಿ ಗ್ಲೋಯಿಂಗ್ ಆಗಿಡುವಂಥ ಕೆಲಸ ಮಾಡುತ್ತೆ. ಈಗ ಏಜ್ ಆಗೋಕ್ಕಿಂತ ಮುಂಚೆನೇ ನೇರಿಗೆ ನೇರಿಗೆ ಬಂದುಬಿಟ್ಟಿರ್ತಾವೆ, ಅದನ್ನೆಲ್ಲನೂ ಕಡಿಮೆ ಮಾಡಿ ನಿಮ್ಮ ಸ್ಕಿನ್ನನ್ನು ಯಂಗಾಗಿಡಲಿಕ್ಕೆ ಸಹಾಯ ಮಾಡುತ್ತೆ. ಇಷ್ಟೊಂದು ಸೂಪರಾಗಿರುತ್ತೆ. ಇವಾಗ ನೋಡಿರಿ, ಇವಾಗ ಬಿಸಿಲಿಂತ್ರ ಎಲ್ಲ ನಮ್ಮ ಒಂದು ಸ್ಕಿನ್ನ ಕಪ್ಪಾಗಿರುತ್ತೆ, ಅದನ್ನು ಸಹಿತ ರಿಮೂವ್ ಮಾಡಿ ವರ್ಷಾನುಗಟ್ಟಲೆ ಜಮಾ ಆಗಿರುವಂಥ ನಮ್ಮ ಕೈ ಒಳಗೆ ಹೊಲಸನ್ನು ತೆಗೆದು ಹಾಕುವಂಥ ಕೆಲಸ ಮಾಡುತ್ತೆ. ಸೊ ನಡೀರಿ ಫಟಾಫಟ್ ಅಂತ ನೋಡ್ಕೊಂಬಂದ್ಬಿಡು. ಸ್ಕಿಪ್ ಮಾಡ್ದಂಗೆ ಎಂಡ್ ತನಕ ನೋಡ್ರಿ. ಇಲ್ಲಿ ನಡು ನಡು ಟಿಪ್ಸ್ ಬರ್ತಿರ್ತಾವೆ, ನೀವು ಸ್ಕಿಪ್ ಮಾಡಿ ನೋಡಿದ್ರಪ್ಪ ಅಂತಂದ್ರೆ ಇಲ್ಲಿ ನಿಮಗೆ ಅರ್ಥ ಆಗೋಂಗಿಲ್ಲ. ಸೊ ನಾ ಇಲ್ಲಿ Vaseline Vaseline first of all ನೀವು ನೋಡಿದ ತಕ್ಷಣ ವ್ಯಾಸ್ಲಿನ್ ಬಗ್ಗೆ ಗೊತ್ತಿರುತ್ತೆ. ವ್ಯಾಸ್ಲಿನ ನಮ್ಮ ಒಂದು ಸ್ಕಿನ್ನನ್ನು ಹೀಲ್ ಮಾಡುವಂಥ ಕೆಲಸ ಮಾಡುತ್ತೆ. ಅಂದರೆ ಕ್ರ್ಯಾಕ್ ಎಲ್ಲ ಆಗಿರುತ್ತೆ, ಆಮೇಲೆ ಒಡೆದಿರುತ್ತೆ, ಇದನ್ನೆಲ್ಲ ಹೀಲ್ ಮಾಡುವಂಥ ಕೆಲಸ ಮಾಡುತ್ತೆ. ಈ ಒಂದು ವ್ಯಾಸ್ಲಿನ್ಗೆ ಇನ್ನೊಂದು ಎರಡು ಜಸ್ಟ್ ಒಂದು ಎರಡು ನೀವು ಕಿಚನ್ ಒಳಗೆ ಭಾಳ ಈಸಿಯಾಗಿ ಸಿಗ್ತಾರೆ. ಆ ಒಂದು ಎರಡು ಇಂಗ್ರೀಡಿಯೆಂಟ್ಸ್ನ ಇದಕ್ಕೆ ಯೂಸ್ ಮಾಡಿದ್ರಪ್ಪ, ಹಾಕಿ ಮಿಕ್ಸ್ ಮಾಡ್ಕೊಂಡು ನೀವು ಯೂಸ್ ಮಾಡ್ಕೊಂಡ್ರಿ, ಅಪ್ಲೈ ಮಾಡ್ಕೊಂಡ್ರಿ ಅಂತಂದ್ರೆ ನಿಮ್ಮ ಸ್ಕಿನ್ ಎಷ್ಟೊಂದು ಬೇಬಿ ಸಾಫ್ಟ್ ಆಗುತ್ತೆ ರೀ. ಖರೇನ ಸ್ಕಿನ್ ಎಷ್ಟೊಂದು ಸಾಫ್ಟ್ ಮತ್ತು ಗ್ಲೋಯಿಂಗ್ ಆಗುತ್ತೆ. ಜೊತೆಗೆ ನಿಮ್ಮ ಕಪ್ಪು ಆಗಿದ್ರೆ ಸ್ಕಿನ್, ಅಂದ್ರೆ ಸನ್ ಟ್ಯಾನ್ ಆಗಿದ್ರು ಕೂಡ ಅದನ್ನು ಸಹಿತ ರಿಮೂವ್ ಮಾಡುವಂಥ ಕೆಲಸ ಮಾಡುತ್ತೆ. ಆಮೇಲೆ ವರ್ಷಾನುಗಟ್ಲೆ ನಮ್ಮ ಒಂದು ಸ್ಕಿನ್ ಒಳಗೆ ಜಮಾ ಆಗಿರುವಂಥ ಹೊಲಸನ್ನು ಸಹಿತ ತೆಗೆದು ಹಾಕಿ ನಮ್ಮ ಸ್ಕಿನ್ನನ್ನು ಯಂಗಾಗಿಡುತ್ತೆ, ಸೂಪರ್ ಆಗಿರುತ್ತೆ. ಸೊ ನೋಡಿ ಫಟಾಫಟ್ ಅಂತ ನೋಡ್ಕೊಂಬಂದ್ಬಿಡೋನು. ಇಲ್ಲಿ ನಾನು ಏನು ಮಾಡ್ಲಿಕತ್ತೀನಿ ಅಂತ ವ್ಯಾಸ್ಲಿನ್ ತೊಗೊಂಡೇನಿ ರೀ ನಾ. ಮೊದಲನೇದಾಗಿ ವ್ಯಾಸ್ಲಿನ್ನ ನೀವು ಯಾವುದಾದ್ರೂ ಕಂಪ್ನಿ ತೊಗೊಳ್ಬೋದು, ಅದೇ ಇದೆ ಅಂತ ಏನಿಲ್ಲ. ನಾ ಇಲ್ಲೊಂದು ಚಿಕ್ಕ ಬೌಲ್ ತೊಗೊಂಡೀನಿ, ನಿಮಗೆ ಕ್ವಾಂಟಿಟಿ ಎಷ್ಟು ಬೇಕು ನೋಡಿಕೊಂಡು ನೀವು ಇಲ್ಲಿ ಹೆಚ್ಚು ಕಡಿಮೆ ಮಾಡ್ಕೊಳ್ರಿ. ಆ ಚಿಕ್ಕ ಬೌಲಿಗೆ ವ್ಯಾಸ್ಲಿನ್ನ ಒಂದು ಅರ್ಧ ಸ್ಪೂನ್ ವ್ಯಾಸ್ಲಿನ್ ಹಾಕ್ಕೊಂಡು ಚಿಕ್ಕ ಚಮಚೆಯಿಂದ, ಅಂದ್ರೆ ಸಣ್ಣದ ಒಂದು ಸ್ಪೂನಿಂದ ನಾ ಇಲ್ಲಿ ಅರ್ಧ ವ್ಯಾಸ್ಲಿನ್ ಹಾಕ್ಕೊಂಡೀನಿ. ಸೊ ನಾ ಹೇಳಿದೆ ನಿಮಗೆ ಕೈಗೆ ಮತ್ತು ಕಾಲಿಗೆ ಹಚ್ಕೊಳ್ಳೋದಾದ್ರೆ ಸ್ವಲ್ಪ ಜಾಸ್ತಿನೇ ಇಲ್ಲಿ ನೀವು ಯೂಸ್ ಮಾಡ್ಕೋಬೋದು. ಮನೆ ಒಳಗೆ ಈಗ ವಯಸ್ಸಾದವ್ರು ಇರ್ತಾರೆ ಅಥವಾ ಹೊರಗಡೆ ಓಡಾಡೋರು ಇರ್ತಾರೆ ಆಫೀಸ್ಗೆ, ಅಲ್ಲಿ ಇಲ್ಲೆಲ್ಲ ಸ್ಕೂಟಿ ಮೇಲೆ ಅಲ್ಲಿ ಇಲ್ಲೆಲ್ಲ ಶೂ ಎಲ್ಲ ಹಾಕ್ಕೊಂಡು ಅವ್ರ ಕಾಲೆಲ್ಲ ಒಂಥರ ಬೆಳ್ಳಗಾಗ್ಬಿಟ್ಟಿರ್ತಾವೆ, ಹಾರ್ಡ್ ಆಗಿರ್ತಾವೆ ರೀ ನೀರಿಗೆ. ಸೊ ಅದನ್ನು ಸಹಿತ ಇಲ್ಲಿ ಹೋಗಲಾಡಿಸುವಂಥ ಕೆಲಸ ಮಾಡುತ್ತಿದೆ. ನೀವು ಜಾಸ್ತಿನೇ ಮಾಡ್ಕೊಳ್ರಿ ಕ್ವಾಂಟಿಟಿ, ಸೂಪರ್ ಆಗಿರುತ್ತೆ. ನಾ ಇಲ್ಲಿ ಒಂದು ಎರಡು ಸ್ಪೂನ್ ಅಂದ್ರೆ ಕ್ವಾಂಟಿಟಿ ನೋಡ್ಕೊಂಡು ನೀವು ಮಾಡ್ಕೊಳ್ಬೇಕಾಗತ್ತೆ. ಇಲ್ಲಿ ಒಂದು ಎರಡು ಸ್ಪೂನ್ ಚಿಕ್ಕ ಚಮ್ ಚಮಚ ಅದ ರೀ ಇದು. ಎರಡು ಸ್ಪೂನ್ನ ಇಲ್ಲಿ ಹಸಿ ಹಾಲು ತೊಗೊಂಡೀನಿ. ಹಸಿ ಹಾಲು ತೊಗೊಂಡ್ರೆ ಸೂಪರ್ ಆಗಿರುತ್ತೆ, ಕ್ಲೆನ್ಸಿಂಗ್ ಕೆಲಸ ಮಾಡುತ್ತೆ. ನೀವು ಹಸಿ ಹಾಲು ಇಲ್ಲಪ್ಪ ಅಂದ್ರೂ ಸಹಿತ ನಡೀತದೆ, ಯಾವ ಹಾಲಿದೆ ಅವ್ನು ತೊಗೊಂಡು ನೀವು ಇಲ್ಲಿ ಮಾಡ್ಕೋಬಹುದು. ಬಟ್ ಹಸಿ ಹಾಲು ತೊಗೊಂಡ್ರೆ ಮಾತ್ರ ಸೂಪರ್ ಆಗಿರುವಂಥ ರಿಸಲ್ಟ್ ಸಿಗುತ್ತೆ ರೀ. ಹಾಗಾಗಿ ಮಿಕ್ಸ್ ಮಾಡ್ಕೊಳ್ರಿ ಎಲ್ಲನೂ ಚಲೋ ಹೊತ್ನ್ಯಾಗ. ಮಿಕ್ಸ್ ಮಾಡ್ಕೊಂಡು ತರ್ಡ್ ಇಂಗ್ರೀಡಿಯೆಂಟ್ಸ್ ಬಂದುಬಿಟ್ಟು ಖರೇನ ಭಾಳ ಖುಷಿ ಆಗ್ತೀರಿ ಎಲ್ಲರೂ ನೀವು, ಯಾಕಂದ್ರೆ ಭಾಳ ಈಸಿಯಾಗಿ ಕಿಚನ್ ಒಳಗೆ ಸಿಗ್ತಾವ್ರಿ ಇವು. ಹೊರಗಡೆ ಖರೀದಿ ಮಾಡ್ಕೊಂಬರ್ಬೇಕಪ್ಪ ಅನ್ನೋ ಅವಶ್ಯಕತೆ ಇಲ್ಲ. ನಾ ಇಲ್ಲಿ ಈನೋ ತೊಗೊಂಡೀನಿ, ಈನೋ ಇಲ್ಲಪ್ಪ ಅನ್ನೋರು ಸೋಡಾ ಸಹಿತ ಇಲ್ಲಿ ಯೂಸ್ ಮಾಡ್ಬೋದು. ಸೋಡಾ ಹಾಕಿದ್ರು ಈನೋ ಹಾಕಿದ್ರು ಎರಡು ರಿಸಲ್ಟ್ ಸೇಮ್ ಸಿಗುತ್ತೆ ರೀ ನಿಮಗೆ, ಸೂಪರ್ ಆಗಿರುತ್ತೆ. ಈ ಒಂದು ಸೋಡಾ ಏನು ಮಾಡುತ್ತಪ್ಪ ಅಂತಂದರೆ ನಮ್ಮ ಸ್ಕಿನ್ನಲ್ಲಿರುವಂಥ ಹೊಲಸು ಅದನ್ನೆಲ್ಲ ಕಿತ್ತೊಗೆಯುವಂಥ ಕೆಲಸ ಮಾಡುತ್ತೆ ರೀ. ಆಮೇಲೆ ನಮ್ಮ ಸ್ಕಿನ್ನ ಸನ್ ಟ್ಯಾನ್ ಆಗಿದ್ದರೆ ಅದನ್ನು ಸಹಿತ ಬೆಳ್ಳಗೆ ಮಾಡುವಂಥ ಕೆಲಸ ಮಾಡುತ್ತೆ. ನಮ್ಮ ಕೈಯು ಆಮೇಲೆ ಕಾಲು ಇವನ್ನೆಲ್ಲ ಚಲೋತ್ನಂಗೆ ಹೊಲಸು ಆಗಿರುತ್ತಲ್ಲ ಅದನ್ನೆಲ್ಲ ಕಿತ್ತು ತೆಗೆಯುವಂಥ ಕೆಲಸ ಮಾಡುತ್ತೆ. ಆಮೇಲೆ ನಮ್ಮ ಸ್ಕಿನ್ನನ್ನು ಬೇಬಿ ಸಾಫ್ಟ್ ಮಾಡುತ್ತೆ ರೀ. ಇದನ್ನು ಸಹಿತ ನಾ ಇಲ್ಲಿ ಅರ್ಧ ಸ್ಪೂನ್ ಹಾಕ್ಕೊಳತ್ತೀನಿ. ನಾ ಹೇಳ್ದೆ ನಿಮಗೆ ಕ್ವಾಂಟಿಟಿ ಹೆಚ್ಚು ಕಡಿಮೆ ಮಾಡ್ಕೊಳ್ರಿ. ಇಲ್ಲಿ ಇದಿಷ್ಟನ ಅಂತ ಅಂದ್ಕೊಂಡು ಇಷ್ಟ ಬಿಟ್ಟು ಬಿಡಬೇಡ್ರಿ. ಸೊ ಇದಕ್ಕೆ ಇನ್ನೊಂದಿಷ್ಟು ವರ್ಕ್ ಅದ, ಪ್ರೊಸೆಸ್ ಅದ ರೀ. ಸೊ ಇನ್ನೂ ಸ್ವಲ್ಪ ಪ್ರೊಸೆಸ್ ಅದ ಈ ವಿಡಿಯೋ ಒಳಗೆ. ಸೊ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡ್ರಿ ಅಂತ ಅದಕ್ಕೆ ಹೇಳಿದ್ದು. ಜಸ್ಟ್ ಒಂದು ಸರಿ ನೀವು ಅಪ್ಲೈ ಮಾಡಿದ್ರಿ ಅಂದ್ರೆ ಅದ್ರ ರಿಸಲ್ಟ್ ಅವು ಆರ್ತೀರಿ ನೀವು. ನೈಂಟಿ ನೈನ್ ಪರ್ಸೆಂಟ್ ಒಂದೇ ಸರಿಗೆ ರಿಸಲ್ಟ್ ಸಿಗುತ್ತೆ ನಿಮಗೆ. ಅಷ್ಟೊಂದು ಒಳ್ಳೆಯ ಒಂದು ಮನೆ ಮದ್ದು ಅಂತ ಹೇಳ್ಬೋದು. ಇದನ್ನೆಲ್ಲನೂ ಚಲೋತ್ನಾಗ ಮಿಕ್ಸ್ ಮಾಡ್ಕೊಳ್ರಿ, ಚಲೋತ್ನಾಗ ಮಿಕ್ಸ್ ಮಾಡ್ಕೊಳ್ರಿ. ಯಾಕಂದರೆ ವ್ಯಾಸ್ಲಿನ್ ಇಲ್ಲಿ ಸ್ವಲ್ಪ ಒಂಥರ ಇರುತ್ತೆ ರೀ ಅದು, ಅದು ಜಲ್ದಿನೇ ಮಿಕ್ಸ್ ಆಗಂಗಿಲ್ಲ. ಸೊ ಹಾಗಾಗಿ ನಿಮಗೆ ಸ್ಪೂನಿಂದ ವರ್ಕ್ ಆಗಲಿಲ್ಲಪ್ಪ ಅಂದ್ರೆ, ಸ್ಪೂನಿಂದ ಮಿಕ್ಸ್ ಮಾಡೋಕೆ ಆಗಲಿಲ್ಲ ಅಂದ್ರೆ ನೀವಿಲ್ಲಿ ಕೈಯಿಂದನೇ ಮಿಕ್ಸ್ ಮಾಡಿಕೊಡ್ರಿ ಚಲೋತ್ನಾಗ. ಸಾರಿ ರೀ, ಸ್ವಲ್ಪ ಡಿಸ್ಟರ್ಬೆನ್ಸ್ ಬರ್ಲಿಕ್ಕತ್ತದ, ಏನು ಅಂದ್ಕೊಳ್ಳಿಕ್ಕೆ ಹೋಗಬ್ಯಾಡ್ರಿ. ಇದನ್ನೆಲ್ಲನೂ ಒಟ್ಟಿನಾಗ ನೀವು ಚಲೋತ್ನಾಗ ಒಂದಕ್ಕೊಂದೆಲ್ಲ ಮಿಕ್ಸ್ ಮಾಡ್ಬೇಕು ನೋಡಿರಿ. ಸ್ವಲ್ಪ ಒಂದು ಒಂದು ನಿಮಿಷ ನೀವು ಚಲೋತ್ನಾಗ ಮಿಕ್ಸ್ ಮಾಡಿದ್ರಂದ್ರೆ ಅದೆಲ್ಲನೂ ಚಲೋತ್ನಾಗ ಮಿಕ್ಸ್ ಆಗುತ್ತೆ ರೀ. ಸ್ವಲ್ಪ ಅದು ಹೆಂಗಿರುತ್ತಪ್ಪ ಅಂತಂದ್ರೆ ನಿಮ್ಗೆ ಗೊತ್ತಾಗುತ್ತೆ, ನೀವು ಮಿಕ್ಸ್ ಮಾಡ್ತೀರಲ್ಲ ಅದನ್ನು ನೋಡಿ ನಿಮಗೆ ನಿಮ್ಮಿಂದ ನಿಮಗೆ ಗೊತ್ತಾಗುತ್ತೆ ಇದನ್ನು ಯಾವ ಥರ ಮಿಕ್ಸ್ ಮಾಡಬೇಕು ಅಂಥೇಳಿ. ಇದನ್ನೆಲ್ಲ ಚಲೋತ್ನಾಗ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನೆಕ್ಸ್ಟ್ ಏನು ಮಾಡೋದಪ್ಪ ಅಂತೇಳಿ ನೋಡೋಣ ನೋಡಿರಿ. ಸೊ ಇಷ್ಟೊಂದು ವರ್ಕ್ ಆಗುತ್ತೆ ಜಲ್ದಿನೇ ಇದೆ. ಜಸ್ಟ್ ಒಂದೇ ಅಂದ್ರೆ ಒಂದೇ ಸರಿಗೆ ನಿಮಗೆ ಇದ್ರದ್ದು ಒಂದು ರಿಸಲ್ಟ್ ಸೂಪರ್ ಆಗಿರುತ್ತೆ ರೀ. ನಾ ಹೇಳ್ದೆ ನಿಮಗೆ, ನಾವು ಬಟ್ಟೆ ಎಲ್ಲ ವಾಶ್ ಮಾಡ್ತೀವಿ, ನಮ್ಮ ಒಂದು ಕೈಯೆಲ್ಲ ಹಾರ್ಡಾಗ್ಬಿಟ್ಟಿರ್ತಾವೆ. ಯಾರಿಗಾದ್ರೂ ಶೇಕ್ ಹ್ಯಾಂಡ್ ಕೊಡೋದು, ಯಾರ್ದಾರ ಜೊತೆ ನಾವು ನೇಲ್ ಪಾಲಿಷ್ ಹಚ್ಕೊಳ್ಳೋದು, ನಾವು ಎಷ್ಟೋ ವೆರೈಟಿ ವೆರೈಟಿ ಎಲ್ಲ ಏನೋ ನೇಲ್ ಪಾಲಿಷ್ ಆಗಲಿ ಉಂಗುರಗಳು ಇವನ್ನೆಲ್ಲ ಹಾಕ್ಕೊಂಡ್ರು ಬ್ರಾಸ್ಲೆಟ್ ಎಲ್ಲ ಹಾಕ್ಕೊಂಡು ಚಂದ ಕಾಣಂಗಿಲ್ಲ ರೀ. ಯಾಕಂದ್ರೆ ಕೈಯೆಲ್ಲ ಹಾರ್ಡ್ ಆಗ್ಬಿಟ್ಟಿರ್ತಾವೆ, ಬೇಬಿ ಸಾಫ್ಟ್ ಇರೋಂಗಿಲ್ಲ, ಫುಲ್ ಹಾರ್ಡ್ ಆಗ್ಬಿಟ್ಟಿರ್ತಾವೆ, ಚಂದ ಕಾಣಿಸ್ತಿರಂಗಿಲ್ಲ, ಹೌದಲ್ಲ ರೀ. ಸೊ ಅವರೆಲ್ಲ ಇದನ್ನು ಅಪ್ಲೈ ಮಾಡಿಕೊಂಡು ಜಸ್ಟ್ ಒಂದು ಅಪ್ಲೈ ಒಳಗೆ ಎಷ್ಟೊಂದು ಒಳ್ಳೆ ರಿಸಲ್ಟ್ ಸಿಗುತ್ತೆ ರೀ. ನಿಮ್ಮ ಕೈ ಆಗಲಿ ಕಾಲಾಗಲಿ ಎಲ್ಲನೂ ಚಲೋತ್ನಂಗೆ ಸ್ವಚ್ಛಗೆ ಒಂದು ಸಾರಿ ತೊಳ್ಕೊಂಬಂದ್ಬಿಡ್ರಿ. ನಿಮ್ಮ ಉಗುರೆಲ್ಲ ಕರ್ಗಾಗಿರ್ತಾವೆ. ಆಮೇಲೆ ಉಗುರೊಳಗೆ ಅಂದ್ರೆ ಉಗುರು ಮೇಲೆ ಮೇಲೆ ಇರುತ್ತಲ್ಲ ರೀ, ಈ ಒಂದು ಎಡ್ಜ್ ಅಂತ ಹೇಳ್ತೀವಿ, ಅಲ್ಲೆಲ್ಲ ಹೊಲಸು ಸಿಕ್ಕೊಂಡಿರುತ್ತೆ, ಅದು ಹೋಗ್ತಾ ಇರೋದಿಲ್ಲ. ಇವಾಗ ನೋಡಿರಿ, ನಾವು ಏನದು ಇವಾಗ ಪೂಜಾ ಅಂತೂ ಬಂದುವೆಲ್ಲ, ಪೂಜೆ ಮಾಡೋ ಟೈಮ್ನಾಗ ನಾವೇನು ಮಾಡ್ತೀವಿ, ತಾಮ್ರ ಹಿತ್ತಾಳೆ ಎಲ್ಲ ಸಾಮಾನೆಲ್ಲ ಪಾತ್ರೆಗಳನ್ನೆಲ್ಲ ತಿಕ್ಕಿರ್ತೀವಿ. ಆವಾಗ ಪೀತಾಂಬ್ರದ ಆಮೇಲೆ ಹಿತ್ತಾಳೆ ಆಮೇಲೆ ಈ ಒಂದು ಪೀತಾಂಬ್ರದ್ದೆಲ್ಲ ಹೊಲಸು ಉಗುರೊಳಗೆ ಸಿಕ್ಕೊಂಬಿಟ್ಟಿರ್ತೈತಿ. ಈ ಥರ ಎಲ್ಲರಿಗೂ ಆಗಿರುತ್ತೆ ರೀ ಖರೇನೆ. ಯಾಕಂದ್ರೆ ಇವಾಗ ಪೂಜಾ ಒಂದು ಶ್ರಾವಣ ಚ ಶ್ರಾವಣ ನಡೀತಾ ಇದೆಯಲ್ಲ, ಎಲ್ಲರೂ ಪೂಜೆ ಮಾಡೋರೇ ತೊಳೆಯೋರೇ ಬ ಏನು ಪಾತ್ರೆಯನ್ನೆಲ್ಲ. ಸೊ ಅವಾಗ ಆ ಥರ ಎಲ್ಲ ನಾರ್ಮಲ್ ಪಾತ್ರೆ ತೊಳೆದ್ರೆ ಏನು ಅಷ್ಟು ಇರಂಗಿಲ್ಲ. ಬಟ್ ಈ ಥರ ನಾವು ಈ ಪೀತಾಂಬರ ಎಲ್ಲ ತೊಗೊಂಡು ಹಚ್ಚಿ ಎಲ್ಲ ತೊಳಿತೀವಲ್ಲ, ಅವಾಗ ನಮ್ಮ ಕೈಯೆಲ್ಲ ಭಾಳ ಹಾರ್ಡ್ ಆಗ್ಬಿಟ್ಟಿರ್ತಾವೆ. ಆಮೇಲೆ ಉಗುರೆಲ್ಲ ಭಾಳ ಹೊಲಸು ಕಾಣಿಸ್ತಿರ್ತಾವೆ. ನೀವು ಎಷ್ಟು ಚಂದಗೆ ಇಟ್ಕೊಂಡ್ರೂ ಸಹಿತ ಆಮೇಲೆ ಉಗುರು ಕಟ್ಟಾಗ್ತಿರ್ತಾವೆ. ಈ ಥರ ಎಲ್ಲ ನೀವು ಯೂಸ್ ಮಾಡಿದ್ರಪ್ಪ ಅಂದರೆ ನಿಮ್ಮ ಉಗುರಲ್ಲಿರುವಂಥ ಹೊಲಸು ಕೂಡ ಹೋಗುತ್ತೆ. ಜೊತೆಗೆ ನಿಮ್ಮ ಕೈಯಲ್ಲಿ ಜಮಾ ಆಗಿರುವಂಥ, ಅಂದರೆ ನಿಮ್ಮ ಕೈಯೊಳಗೆ ವರ್ಷಾನುಗಟ್ಟಲೆ ಜಮಾ ಆಗಿರುವಂಥ ಹೊಲಸು ಕೂಡ ಕಿತ್ತು ಹೋಗುತ್ತೆ ರೀ. ಇದನ್ನು ಚಲೋ ಹೊತ್ನ್ಯಾಗ ಹಚ್ಕೊಂಡು ನೋಡಿರಿ, ಜಸ್ಟ್ ನಾ ಹಚ್ಚೇನಷ್ಟೇ ಇಷ್ಟೊಂದು ಫಳ ಫಳ ಅಂತ ಹೊಳಿಲಿಕತ್ತದ ಕೈ ರೀ. ಹೋಗಿ ನೀವು ನೋಡ್ಬೋದು, ಸ್ಟಾರ್ಟಿಂಗಿಗೆ ನಾ ತೋರಿಸ್ದಾಗ ನನ್ನ ಕೈ ಹೆಂಗೆ ಕಾಣಿಸ್ಲಿಕತ್ತೈತಿ, ಇದು ಹಚ್ಚಿದ್ರೆ ಈ ಕೈ ಹೆಂಗೆ ಕಾಣಿಸ್ಲಿಕತ್ತದಂತೆ. ಸೂಪರ್ ಆಗಿದ್ದಾರೆ ಖರೇನ ರಿಸಲ್ಟ್ ಹೂವು ಹಾರ್ತೀರಿ ನೀವು. ಜಸ್ಟ್ ಒಂದು ಸರಿ ಅಪ್ಲೈ ಮಾಡಿರಿ, ನೀವೇ ಬಂದು ಇದಕ್ಕೆ ಫೀಡ್ಬ್ಯಾಕ್ ಕೊಡ್ತೀರಿ. ನಿಮ್ಮ ಹತ್ರ ಹ್ಯಾಂಡ್ ಗ್ಲೌಸ್ ಇದ್ರೆ ನೀವು ಇದನ್ನು ಯೂಸ್ ಮಾಡಬಹುದು. ಇಲ್ಲಾಂದರೆ ಈ ಥರ ಪಾಲಿಥಿನ್, ಈ ಥರ ಹಾಳೆ ಅಂತೂ ಎಲ್ಲರ ಮನೆಯೊಳಗೂ ಆರಾಮಾಗಿ ಈಸಿಯಾಗಿ ಸಿಗ್ತಾವೆ. ನಾನು ನಿಮ್ಗೆ ಮೊದಲೇ ಹೇಳ್ಬಿಟ್ಟೇನಿ, ಈ ಒಂದು ವಿಡಿಯೋ ನೋಡಿದ ತಕ್ಷಣ ಫಟ್ ಅಂತೇಳಿ ನೀವು ಏನು ಮಾಡ್ತೀರಿ, ಅಡುಗೆ ಮನೆಗೆ ಓಡಿ ಹೋಗ್ತೀರಿ. ಯಾಕಂದ್ರೆ ಅಷ್ಟೊಂದು ಈಸಿ ಆಗಿರೋಂಥ ಎಲ್ಲ ಇಲ್ಲಿ ಇಂಗ್ರೀಡಿಯೆಂಟ್ಸ್ ಅದಾವೆ. ಇದನ್ನು ಹಾಕಿ ಹಚ್ಕೊಂಡು ಒಂದು ಮಿನಿಮಮ್ ಹತ್ತು ನಿಮಿಷ ಆದರೂ ಬಿಡಲೇಬೇಕು ರೀ ನೀವು. ಇಲ್ಲಪ್ಪ ಅಂತಂದ್ರೆ ಟೈಮ್ ಅದ ಅಂದ್ರೆ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಆದರೂ ಬಿಟ್ಟರೆ ಸೂಪರ್ ಆಗಿರುತ್ತೆ. ವಾವ್, ಖರೇನೆ ಇಷ್ಟೊಂದು ಗ್ಲೋಯಿಂಗಾಗಿ ಲುಕ್ಕಿಂಗ್ ಸಖತ್ತಾಗಿರುತ್ತೆ. ಹೇಳಲಿಕ್ಕೆ ಅಂತೂ ನನಗಂತೂ ಭಾಳ ಖುಷಿ ಆಗ್ಲಿಕ್ಕತ್ತದ. ನೀವಾಗೇ ಮಾಡಿ ನೋಡ್ತಿರಲ್ಲ, ಅವಾಗ ನಿಮಗೆ ಗೊತ್ತಾಗುತ್ತೆ. ನೋಡ್ರಿ, ಇಲ್ಲೇ ಒಂದು ಹದಿನೈದು ನಿಮಿಷ ನಾ ಹಾಕ್ಕೊಂಡಿದ್ದೆ, ಎರಡೂ ಕೈಗೆ ಹಚ್ಕೊಂಡೆ. ಎಷ್ಟೊಂದು ಸಾಫ್ಟ್ ಅನ್ಸ್ಲಿಕ್ಕತ್ತದ ಗೊತ್ತ್ರಿ. ಯಾಕಂದ್ರೆ ನಾವು ಗಾಡಿ ಓಡಿಸ್ತಿರ್ತೀವಿ, ಡೈಲಿ ಅಡ್ಡಾಡ್ತಿರ್ತೀವಿ, ಹೊರಗಡೆ ಮನೆಯೊಳಗದು ಎಲ್ಲ ಕಡೆ ವರ್ಕ್ ಅದು ಮಾಡ್ತಿರ್ತೀವಿ, ಕೈಯೆಲ್ಲ ಇಷ್ಟೊಂದು ಹಾರ್ಡಾಗಿರ್ತಾವೆ. ನಾ ಹೇಳ್ದೆ ನಿಮಗೆ, ಯಾರಿಗಾದ್ರೂ ಶೇಕ್ ಹ್ಯಾಂಡ್ ಕೊಡ್ಬೇಕಂದ್ರೆ ಹಿಂದೆ ಮುಂದೆ ಮಾಡ್ತಿರ್ತೀವಿ ಅಂತೇಳಿ. ಇಷ್ಟೊಂದು ಬೇಬಿ ಸಾಫ್ಟ್ ಬೇಬಿ ಸ್ಕಿನ್ ಸಿಗುತ್ತೆ ರೀ, ಖರೇನ ಹೂವು ಆರ್ತೀರಿ ನೀವು. ಸೊ ಇಷ್ಟು ಚಂದ ಗ್ಲೋಯಿಂಗ್ ಅನಿಸ್ಲಿಕ್ಕತ್ತದ. ನಾ ಇದನ್ನು ಸ್ವಚ್ಛಂಗೆ ಒಂದು ಸಾರಿ ಕ್ಲೀನಾಗಿ ತೊಳ್ಕೊಂಬಂದ್ಬಿಡ್ತೀನಿ. ತೊಳ್ಕೊಂಬಂದು ಆದಮೇಲೆ ನೀವು ಇಲ್ಲಿ ಕೈ ನೋಡ್ಬೋದು, ಎಷ್ಟೊಂದು ಸಾಫ್ಟ್ ಅನ್ಸ್ಲಿಕ್ಕತ್ತದ ಖರೇನ, ಮತ್ತೆ ಮತ್ತೆ ಮುಟ್ಬೇಕು ಅನ್ಸ್ಲಿಕ್ಕತ್ತದ ರೀ. ನಿಮ್ಮ ಹತ್ರ ಯಾವುದಾದ್ರೂ ಬೇ ಬಾಡಿ ಲೋಷನ್ ಇದ್ದರೆ ನೀವು ಅದನ್ನ ಇಲ್ಲಿ ಅಪ್ಲೈ ಮಾಡ್ಬೋದು. ಇಲ್ಲಪ್ಪ ಅಂದ್ರೆ ಸಹಿತ ನೀವು ಹಾಗೆ ಬಿಡ್ಬೋದು. ಇಷ್ಟೊಂದು ಸೂಪರ್ ಆಗಿರುತ್ತೆ ಖರೇನೆ. ವಾರದಲ್ಲಿ ಒಂದು ಎರಡು ಸರಿ ಮಾಡಿರಿ ಸಾಕು, ಒಳ್ಳೆ ರಿಸಲ್ಟ್ ಸಿಗುತ್ತೆ. ಮತ್ತು ನೆಕ್ಸ್ಟ್ ವೀಕ್ ಸಿಗ್ತೀನಿ. Thank you.